ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ಪಟ್ಟಣದಲ್ಲಿ ಸರ್ಕಾರಿ ಶಾಲೆಯ ಗೋಡೆ ಹೊಡೆದು ಹಾಕಿರುವ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಭೇಟಿ ಕೊಟ್ಟ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸಾರಾ ನಂದೀಶ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜೊತೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಶಶಿಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಅವರು ಸಹ ಸ್ಥಳ ಪರಿಶೀಲನೆ ಮಾಡಿ ಶಾಲಾ ಆವರಣವನ್ನ ಒತ್ತುವರಿ ಮಾಡಿರುವುದನ್ನ ತೆರವು ಮಾಡಲು ಸೂಚನೆ ನೀಡಿದರು. ಇದು ಆದಷ್ಟು ಬೇಗ ಸರಿಯಾಗಬೇಕು, ಇದಕ್ಕೆ ಎರಡು ದಿನಗಳ ಕಾಲ ಗಡುವು ನೀಡುತ್ತೇವೆ, ಇಲ್ಲದಿದ್ದರೆ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸಾರಾ ನಂದೀಶ್ ಅವರು ತಿಳಿಸಿದರು.
ಇದು ಹಿಂದೆ ಸಾವ್ಕಾರ್ ಬೋರಣ್ಣವರು ಕೊಡಿದಂಥ ಜ ಅದು ಬಾಲಕಿಯರ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ. ಇದು ಏನಕ್ಕೆ ಸರ್ ಈ ಥರ ಆಗಿದ್ದು ಘಟನೆ?
ನೋಡಿ, ಇದು ಸಾಹುಕಾರ ಆಂಜನೇಯವರು ಅಂತ ಹೇಳಿ ಬೋರಣ್ಣವರ ತಂದೆಯವರು. ಅವರು ಸುಮಾರು ಅವರ ಕುಟುಂಬದವರು ಎಂಟರಿಂದ ಹತ್ತು ಎಕರೆ ಶಾಲಾ ಕಟ್ಟಡಕ್ಕೋಸ್ಕರ ಸಾಲಿಗ್ರಾಮದ ಎಲ್ಲ ಶಾಲಾ ಮಕ್ಕಳ ಮಕ್ಕಳ ಅಭಿವೃದ್ಧಿಗೋಸ್ಕರ ಶಾಲೆಗೋಸ್ಕರ ಅಂತ ಹೇಳಿ ಕೊಟ್ಟಂಥ ಜಾಗವಿದು. ಇದರಲ್ಲಿ ಪ್ರೈಮರಿ ಸ್ಕೂಲಿಂದ ಹಿಡಿದು ಮಿಡ್ಲಿ ಸ್ಕೂಲ್ ತನಕನೂ ಇತ್ತು. ಇದನ್ನು ಕಳೆದ ಬಾರಿ ಮಾಜಿ ಸಚಿವರು ಮಿನಿ ವಿಧಾನಸೌಧ ಮಾಡಲಿಕ್ಕೋಸ್ಕರ ಇದು ಬೇರೆ ಕಡೆ ಕಟ್ಟಡನ ಕಟ್ಟಿಸಿ ಇದನ್ನು ವರ್ಗಾವಣೆಯನ್ನು ಮಾಡಿದರು. ಉರ್ದು ಶಾಲೆ ಹಾಗೇ ಇರಲಿ ಅಂತೇಳಿ ಬಿಟ್ಟುಕೊಟ್ಟಿದ್ರು. ಈ ದಿನ ಯಾರೋ ದುಷ್ಕರ್ಮಿಗಳು ಇದನ್ನು ಉದ್ದೇಶಪೂರ್ವಕವಾಗಿ ಯಾರೋ ಬ ಬಲದೊಂದಿಗೆ, ಯಾರೋ ಸಹಾಯದೊಂದಿಗೆ ಇವತ್ತಿನ ದಿವಸ ಈ ಶಾಲಾ ಕಟ್ಟಡವನ್ನು ರಾತ್ರೋರಾತ್ರಿ
ಹಾಡಾಗ್ಲೇ
ಹಾಡು ಹಗಲೇ ಹಾಡು ಹಗಲೇ ಒಡೆದು ಹಾಕಿ ಈ ದಿನ ಈ ಎಲ್ಲವನ್ನು ಧ್ವಂಸವನ್ನು ಮಾಡಿ ಆ ಅವರ ಉದ್ದೇಶ ಏನಂತ ಹೇಳಿದ್ರೆ ಅವರ ವಸತಿಗಳನ್ನ ನಿರ್ಮಾಣ ಮಾಡಿ ಮಾಡಲಿಕ್ಕೋಸ್ಕರ ಮಾಡ್ಕೊಂಡಿರುವಂಥದ್ದು ಅಂತ ಇಲ್ಲಿ ಕಂಡುಬರ್ತಿದೆ. ಮತ್ತು ಕೆಲವು ಕಡೆ ಶಾಲಾ ಕಟ್ಟಡನ ಒಡೆದು ರಸ್ತೆಯನ್ನು ಮಾ ಮಾಡಿಕೊಂಡಿದ್ದಾರೆ. ಇದು ಯಾವ ಅಧಿಕಾರಿಗಳ ಗಮನಕ್ಕೂ ಸಹ ತಂದಿಲ್ಲ. ಆದರೆ ಈ ಈ ವಿಚಾರವನ್ನು ನಿನ್ನೆಯಿಂದನೂ ಸಹ ಪ್ರತಿಯೊಬ್ಬರಲ್ಲೂ ಮನೆ ಮಾತಾಗಿದ್ರು ಸಹ ಈ ತಾಲೂಕಿನ ಯಾವುದೇ ಆಡಳಿತ ಅಧಿಕಾರಿಗಳು ಸಹ ಈ ಸ್ಥಳಕ್ಕೆ ಹಾಜರಾಗಿಲ್ಲ. ಎಷ್ಟು ದೌರ್ಬಲ್ಯತೆ ಮತ್ತೆ ಎಷ್ಟು ಅವರಲ್ಲಿ ದುರಂಕಾರ ಅಧಿಕಾರಿಗಳಲ್ಲಿದೆ, ಇದು ನಿಜ ನಾಚಿಕೆ ಆಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಯ್ತಾ, ನಿನ್ನೆ ನಮ್ಮ ಕೆಲವರು ಯುವಕರುಗಳು ನಮ್ಮ ಸಾಲಿಗ್ರಾಮದ ಗ್ರಾಮಸ್ಥರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಾಗ ಈ ಕಂಪ್ಲೇಂಟ್ನು ತಗೊಳ್ಳೆ ಅದನ್ನ ನಿರಾಕರಿಸಿ ಹೋಗಿದ್ದಾರೆ. ಈ ಈ ಆಡಳಿತ ಎಷ್ಟರ ಮಟ್ಟಿಗೆ ಇಲ್ಲಿ ಈ ಹಗಲು ದರೋಡೆ ರೀತಿಯಲ್ಲಿ ವರ್ತಿಸ್ತಾ ಇದೆ ಅಂತ ಹೇಳೋದಕ್ಕೆ ನಮಗೆ ನಾಚಿಕೆ ಆಗ್ತಿದೆ. ಈಗ ಇದು ಒಡೆದಿರುವಂಥದ್ದು, ಇದು ಅಂತಂದು ನಿನ್ನೆ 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 ಆದ್ರೆ ಇಡೀ ಇಡೀ ಬಿಲ್ಡಿಂಗ್ ನಲ್ಲಿ ವರ್ಷದಿಂದನೂ ವರ್ಷ ಎರಡು ವರ್ಷ ನೀವು ಎರಡು ವರ್ಷ ಆಯ್ತು ಬಂದು ಎರ್- ಎರಡು ವರ್ಷದಿಂದನೂ ನೀವು ನೀವು ಈ ಪರಿಸ್ಥಿತಿನ ನೋಡಿರ್ಲಿಲ್ವ ನೀವು?
ಇನ್ನಕ್ಕಿರ್ರ
ಸರ್, ಎರಡು ವರ್ಷದ ಹಿಂದಿನೂ ಹೊಡೆದಾಕಿದ್ದಾರೆ.
ಆ, ಎರಡು ಅಲ್ಲಲ್ಲ, ಎರಡು ವ- ಸರ್ ತಾಳಿ, ಇಲ್ಲಿ ಒಂದು ಒ- ಒಂದು ಒಂದು ದ- ದನಿನ್ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ನೀವು ನೋಡಿಲ್ವಾ? ಅದ್ ನಿನ್ನೆ ಮೊನ್ನೆ ಮಾಡಿರೋದಲ್ಲ, ಎರಡು ವರ್ಷದಿಂದ ಈಚೆ ಮಾಡಿರೋದು.
ಇಲ್ಲ ಏ ಇಲ್ಲ ಸರ್, ಮೊದ್ಲೇ ಮೊದ್ಲೇ ಮೊದ್ಲು ಮಾಡಿ ಮೊದ್ಲೇ ಮೊದ್ಲೇ ಅಲ್ಲ, ಇತ್ತೀಚೆಗೆ ಮಾಡ್ಕೊಂಡಿದ್ದಾರೆ.
ಬನ್ನಿ ತೋರಿಸ್ತೀವಿ. ಆ ದನಿನ್ ಕೊಟ್ಟಿಗೆ ಒಂದು ಮಾಡಿದ್ದಾರೆ. ಎರಡನೇದು ಅಲ್ಲಿ ರೋ ರಸ್ತೆ ಮಾಡ್ಕೊಂಡಿದ್ದಾರೆ.
ಹಿಂದೆ ಇದೆ.
ಆ ನೋಡಿ, ಈ- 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 ಇದು ಬಿಲ್ಡಿಂಗ್ ತಾನೆ?
ಗೋಡೆ ಹೊಡೆದು ಬಿಟ್ಟು ಮಾಡ್ಕೊಂಡಿದ್ದಾರೆ. ಗೋಡೆ ರೋಡ್ ಮಾಡ್ಕೊಂಡಿರೋದು ಗೋಡೆ ಹೊಡೆದು ಬಿಟ್ಟು ಮಾಡ್ಕೊಂಡಿದ್ದಾರೆ.
ಅಲ್ಲ ಸರ್, ಸರ್ಕಾರಿ ಸ್ವತ್ತ ಹೊಡೆದ್ಬಿಟ್ಟು
ಸಾಲಿಗ್ರಾಮ ನೂರ ಐವತ್ತು ವರ್ಷದ ಇತಿಹಾಸ ಸರ್ ಇದು.
ಆ?
ಅವರು ಅಕ್ರಮವಾಗಿ ಬಳಸ್ಕೊತಾವ್ರಲ್ಲ
ಕೊಟ್ಟಿಗೆಗಳು ಕೊಟ್ಟಿದ್ದು ದೊಡ್ಡ ಹಿರಿಯರು ಮಕ್ಕಳು ಸ್ಕೂಲ್ಗೆ
ಆಮೇಲೆ ಎಲ್ಲಿ ಸರ್
ನೀವೇನ್ ಮಾಡ್ತಾ ಇದ್ರಿ? ಹಾ?
ಮಹೇಶ್ ಅವ್ರು ಮಾತಾಡ್ತಾರೆ.
ಮೂವತ್ತು ಕಂಪ್ಲೇಂಟ್ ಕೊಟ್ಟು ಏನ್ ಮಾಡ್ತಾ ಇದ್ರಿ?
ಓ.
ಸರ್, ಇದು ನಿಮ್ಮ ಡಿ ಡಿ ಪೈ ಎಲ್ಲಿ ಸರ್?
ಮಹೇಶ ಮಾತಾಡ್ತಾರೆ ಸುಮ್ಮನೆ.
ನಿಮ್ ಡಿ ಡಿ ಪೈ ಎಲ್ಲಿ ಸರ್? ಎಲ್ಲಿ ಸರ್?
ಒಬ್ರು ಮಾತಾಡಿ, ಮಾತಾಡ್ತಾರೆ ಸುಮ್ಮನೆ.
ಆ ಏನಿದೆ ಸರ್ ಬೆಂಗಳೂರಲ್ಲಿ ಏನಿದೆ? ನಿನ್ನೆನ ವಿಚಾರ ಹೇಳಿದಿರಿ ತಾನೆ ನೀವು ಅವ್ರಿಗೆ, ನೀವು ಗಮನಕ್ಕೆ ತಂದಿದ್ರಿ ತಾನೆ? ಕತ್ತೆ ಕಾಯಕ ಅವನ ಮನೆ ಪರಿಸ್ಥಿತಿ ಏನಾದ್ರು, ಅವನ ಮನೆ ಏನಾದ್ರು ಯಾರು ಕಲ್ಲು ಹೊಡೆದಿದ್ರು ಇಷ್ಟೊತ್ತು ದೂರ ಕೊಡ್ತಿದ್ದ ತಾನೆ? ಆ ಒಬ್ಬ ಜಿಲ್ಲಾಧಿಕಾರಿ ಎಂಟೈರ್ ಒಂದು ಸರ್ಕಾರಿ ಸೊತ್ತು, ಕೋಟ್ಯಾಂತರ ರೂಪಾಯಿ ಸೊತ್ತು, ಯಾರೋ ಪುಣ್ಯಾತ್ಮರು ದಾನ ಕೊಟ್ಟಿರೋಂಥ ಒಂದು ಸೊತ್ತುನ ಏನ್ ಕೊಟ್ಟಿದ್ರೆ ಇಷ್ಟು ದಿವಸ ಏನ್ ಮಾಡ್ತಿದ್ರಿ?